ಆಗಿದ್ರು, ಮಾತೃಭಾಷೆ ತುಳು ಆಗಿದ್ರು, ಕನ್ನಡಕ್ಕೆ ಅದೆಷ್ಟು ಒಂದು ಗೌರವವನ್ನ ಮತ್ತು ಅದಕ್ಕೆ ಆದಂತ ಒಂದು ಪ್ರಾಶಸ್ತ್ಯವನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಇತಿಹಾಸದ ಪುಟಗಳಲ್ಲಿ ನೋಡ್ತೇವೆ. ಹಾಗಾಗಿ ಅದಕ್ಕೆ ಕುವೆಂಪುರು ಹೇಳುದು, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳಿ ಅಂತ. ಆ ರೀತಿ ಕನ್ನಡಕ್ಕೆ 2500 ವರ್ಷಗಳ ಇತಿಹಾಸ ಇದೆ. 8 ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಎರಡನೇ ಭಾಷೆ ದೇಶದಲ್ಲಿ ಕನ್ನಡ ಭಾಷೆ ಆಗಿದೆ. ದೇಶ ಭಾಷೆಗಳಲ್ಲಿ 3ನೇ ಸ್ಥಾನದಲ್ಲಿದೆ. ಪ್ರಪಂಚದ ಭಾಷೆಗಳಲ್ಲಿ ಸುಮಾರು ಪ್ರಪಂಚದ 6000 ಭಾಷೆಗಳಲ್ಲಿ ಕನ್ನಡ 28ನೇ ಸ್ಥಾನದಲ್ಲಿದೆ. ಸೊ ಹಾಗಾಗಿ ಇಂಥ ಮಹೋನ್ನತವಾದಂತ ಭಾಷೆಯನ್ನ ನಾವು ಮಾತನಾಡ್ತಾ ಇರ್ತಕ್ಕಂಥದ್ದು ನಮ್ಮ ಪುಣ್ಯ, ಈ ನೆಲದಲ್ಲಿರ್ತಕ್ಕಂಥದ್ದು ನಮ್ಮ ಪುಣ್ಯ, ಈ ಮಣ್ಣಿನಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವೇ ಪುಣ್ಯವಂತರು. ಹಾಗಾಗಿ ಈ ಭಾಷೆಯನ್ನ ಉಳಿಸಿ ಬೆಳೆಸ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮ ಮೇಲಿದೆ. ಅದರ ಜೊತೆಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಯಾರು ಹಿಂದುಳಿದಿದ್ದಾರೆ ಅವರನ್ನ ಮುನ್ನಡೆಸ್ತಕ್ಕಂಥ ಜವಾಬ್ದಾರಿ ಕೂಡ ಸಂಘಟನೆಗಳ ಮೇಲಿದೆ. ಇವತ್ತು ಎಲ್ಲಾ ಜಾತಿ ಜನಾಂಗದಲ್ಲೂ ಬಡವರಿದ್ದಾರೆ, ಎಲ್ಲಾ ಜಾತಿ ಜನಾಂಗದಲ್ಲೂ ಕೂಡ ಇವತ್ತು ನಿರ್ಗತಿಕರಿದ್ದಾರೆ. ಅವರನ್ನ ಆರ್ಥಿಕವಾಗಿ ಸಬಲೀಕರಣಗೊಳಿಸೋದಕ್ಕೆ ಸರ್ಕಾರದ ಏನು ಅವರ ಸರ್ಕಾರದ ಒಂದು ಆದೇಶಗಳಿರ್ಬೋದು ಅಥವಾ ಸರ್ಕಾರದಿಂದ ಬರ್ತಕ್ಕಂಥ ಏನು ಕೊಡುಗೆಗಳು ಏನೇನೆಲ್ಲ ಕೊಟ್ಟಿದ್ದಾರೆ ಜನಕ್ಕೆ, ಅದನ್ನ ತಲುಪ್ತಕ್ಕಂಥದ್ದು ನಮ್ಮ ಒಂದು ಕರ್ತವ್ಯ ಆಗಿದೆ. ಈಗಾಗಲೇ ನಮ್ಮ ಪ್ರಮೀಳಾ ಅವರು ಮತ್ತೆ ಇವರೆಲ್ಲರೂ ಕೂಡ ಒಂದು ಏನೋ ಕಾರ್ಮಿಕರಿಗೋಸ್ಕರ ಅವರೆಲ್ಲ ದುಡಿತಾ ಇದ್ದಾರೆ. ಆ ಕಾರ್ಮಿಕರಿಗೋಸ್ಕರ ದುಡಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮುನ್ನಡೆಸ್ತಕ್ಕಂಥ ಜವಾಬ್ದಾರಿ ಎಲ್ಲರ ಮೇಲಿದೆ. ಯಾರು ಮುಖ್ಯವಾಹಿನಿಯಲ್ಲಿ ಇದ್ದಾರೆ ಅವರೆಲ್ಲರ ಮೇಲಿದೆ. ಈಗ ನಮ್ಮ ಮೋಹನ್ ಕೃಷ್ಣ ಅವರು ಮುಂದಿನ ದಿನಗಳಲ್ಲಿ ಅವರು ಈಗಾಗಲೇ ಒಂದು ಸಲ ಚುನಾವಣೆಯಲ್ಲಿ ನಿಂತಿದ್ದಾರೆ. ಮುಂದೆ ಬರ್ತಕ್ಕಂಥ 2028ರಲ್ಲೂ ಕೂಡ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಇಂಥ ಒಂದು ಯಾರೊಬ್ರು ಈ ಜನಗಳಿಗೆ ಏನೋ ಮಾಡ್ತೀವಿ, ನಾವೇನೋ ಆ ಸಮಾಜದ ಒಂದು ಮುಖ್ಯವಾಹಿನಿಗೆ ಈ ಭಾಗದ ಈ ಕ್ಷೇತ್ರದ ಜನರನ್ನ ಮುಂದೆ ತರ್ತೀವಿ, ಅವರ ಒಂದು ಬಡತನವನ್ನ ನಿರ್ಮೂಲನೆ ಮಾಡೋದಕ್ಕೆ ಮತ್ತು ನಿರುದ್ಯೋಗವನ್ನ ಸರಿಪಡಿಸೋದಕ್ಕೆ ನಾವು ಮುಂದೆ ಬರ್ತೀವಿ ಅಂದಾಗ ಅಂತವ್ರಿಗೆ ಒಂದು ಆಸೆ ಒಂದು ಆಸೆ ಇಟ್ಕೊಂಡ್ ಬರ್ತಾರೆ. ಅವ್ರಿಗೆ ಒಂದು ನಾವೆಲ್ಲರೂ ಕೂಡ ಸಹಾಯ ಹಸ್ತವನ್ನ ನೀಡ್ತಕ್ಕಂಥದ್ದು. ಯಾಕಂದ್ರೆ ಇವತ್ತೆಲ್ಲ ರಾಜಕಾರಣ ಇವತ್ತೆಲ್ಲ ನೋಡಕ್ ಹೋದ್ರೆ ಇವತ್ತು ದೂರದಿಂದ ನಾವು ನೋಡೋಣ, 35 ವರ್ಷ ನೋಡ್ಕೊಂಡ್ ಬರ್ತಿದೀವಿ. ಅದೆಷ್ಟೋ ಮುಖ್ಯಮಂತ್ರಿಗಳನ್ನ ನೋಡಿದೀವಿ, ಅದೆಷ್ಟೋ ಮಂತ್ರಿಗಳನ್ನ ನೋಡಿದೀವಿ, ಅದೆಷ್ಟೋ ಶಾಸಕರುಗಳನ್ನ ನೋಡಿದೀವಿ. ಯಾರೆಲ್ಲ ಎಷ್ಟು ಪ್ರಾಮಾಣಿಕವಾಗಿ ದುಡಿತಾ ಇದ್ದಾರೆ, ಅವರು ಸ್ವಂತಿಕೆಗೆ ಎಷ್ಟು ಮಾಡ್ಕೊತಿದ್ದಾರೆ, ಸಮಾಜಕ್ಕೆ ಏನ್ ಕೊಡುಗೆ ಕೊಡ್ತಿದ್ದಾರೆ ಅಂತೇಳಿ ನಾವು ನೋಡಿದಾಗ ತುಂಬಾ ಜನ ತುಂಬಾ ವಿರಳ, ತುಂಬಾ ವಿರಳ ಸಮಾಜಕ್ಕೆ, ಜನಸಾಮಾನ್ಯರಿಗೆ, ಮತದಾರರಿಗೆ, ನಮಗೆ ಮತ ಹಾಕದಂತ ಜನರಿಗೆ ಏನೆಲ್ಲ ಮಾಡಿದೀವಿ, ಯಾವ ರೀತಿಯಾದಂತಹ ನಾವು ಕೊಡುಗೆಗಳನ್ನ ಕೊಟ್ಟಿದ್ದೀವಿ ಅಂತ ಹೇಳಿ ಕೇಳ್ಕೊಂಡಾಗ ನೋಡ್ಕೊಂಡಾಗ ತುಂಬಾ ಕಷ್ಟನೇ. ಇವತ್ತು ದೇಶಕ್ಕೆ ಸ್ವತಂತ್ರ ಬಂದು 79 ವರ್ಷ ಆಯ್ತು. ಇವತ್ತು ಕೂಡ ಕುಡಿಯುವ ನೀರಿನ ಸಮಸ್ಯೆ ಇದೆ, ಇವತ್ತು ಹಸಿವಿನ ಸಮಸ್ಯೆ ಇದೆ, ಇವತ್ತು ನೈರ್ಮಲ್ಯದ ಸಮಸ್ಯೆ ಇದೆ, ಇವತ್ತು ನೀರು ಸೂರ್ಗೋಸ್ಕರ ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಇದೆ. ರೈತರ ಭವಿಷ್ಯವನ್ನ ಯಾರು ಬದಲಾವಣೆ ಮಾಡಕ್ ಬರ್ಲಿಲ್ಲ, ಬಡವರ ಬದುಕನ್ನ ಬದಲಾವಣೆ ಮಾಡಕ್ ಬರ್ಲಿಲ್ಲ. ಅವರವರ ಕುಟುಂಬಗಳನ್ನ ಬದಲಾವಣೆ ಮಾಡಿಕೊಂಡು ಅವರವರ ಕುಟುಂಬಗಳನ್ನ ಎತ್ತರಕ್ಕೆ, ಆರ್ಥಿಕವಾಗಿ ಎತ್ತರಕ್ಕೆ ಬೆಳೆಸ್ಕೊಂಡು ಇವತ್ತು ಎಲೆಕ್ಷನ್ಗೆ ಚುನಾವಣೆಗೆ ನಿಂತ್ಕೊಂಡಾಗ ಅವರ ಆಸ್ತಿ 10 ಕೋಟಿ ಇದ್ರೆ ಚುನಾವಣೆ ಒಂದು 5 ವರ್ಷದ ನಂತರ ಅವ್ರ ಆಸ್ತಿನ ನೀವು ಲೆಕ್ಕ ಹಾಕ್ತಾ ಹೋದ್ರೆ ಇಲ್ಲಿ 5 ಕೋಟಿ ಒಂದು 50 ಕೋಟಿ ಆಗಿರ್ತದೆ, ಮುಂದಿನ ಎಲೆಕ್ಷನ್ಗೆ 100 ಕೋಟಿ ಆಗಿರ್ತದೆ. ಈ ಪರಿಸ್ಥಿತಿಗಳನ್ನ ಇವತ್ತಿನ ರಾಜಕಾರಣಿ ಒಂದಷ್ಟು ರಾಜಕಾರಣಿಗಳು ಮಾಡ್ಕೊಳ್ತಾನೆ ಬರ್ತಿದ್ದಾರೆ. ನಾವು ಕಣ್ಮುಂದೆ ನೋಡಿರ್ತಕ್ಕಂಥದ್ದು, ಒಬ್ಬ MLA ಒಂದು ಕ್ಷೇತ್ರಕ್ಕೆ 2000 ಕೋಟಿ ಅನುದಾನ ತಂದ ಅಂತ ಹೇಳಿದ್ರೆ ಅದ್ರ 10% ಅಂದ್ರೆ 200 ಕೋಟಿ ಅನುದಾನದಲ್ಲಿ ಸಿಕ್ಬಿಡುತ್ತೆ. 200 ಕೋಟಿ ಒಂದು ಅನುದಾನದಲ್ಲಿ.
ಈ ರೀತಿ ಅನೇಕ ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಆ ರೀತಿ ಎಲ್ಲ ನಡೀತಾ ಇದೆ. ಆದ್ರೆ ಜನರಿಗೆ ಏನ್ ಮಾಡ್ತಿದ್ರು, ಬಡವರಿಗೆ ಏನ್ ಮಾಡ್ತಿದ್ದಾರೆ ಇವತ್ತು ಪ್ರತಿಯೊಂದು ಕೂಡ. ಇವತ್ತು ನಮ್ಮ ಸರ್ಕಾರ ಯಾವ್ದೋ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದು ನಿಮ್ಗೆಲ್ಲ ಗೊತ್ತಿದೆ. 5 ಗ್ಯಾರಂಟಿಗಳನ್ನ ಕೊಟ್ಟರು, ಮುಂಭಾಗಲಲ್ಲಿ 5 ಗ್ಯಾರಂಟಿಗಳನ್ನು ಕೊಟ್ಟರು, ಹಿಂಭಾಗಲಿಂದ ಎಲ್ಲ ಅದನ್ನೆಲ್ಲ ನಮ್ಮ ತಲೆ ಮೇಲೆನೆ ಹಾಕೋದು ಒಂದು ಸರ್ಕಾರ. ಇನ್ನೊಂದು ಸರ್ಕಾರ ಕೇಂದ್ರ ಸರ್ಕಾರ ಒಬ್ಬೊಬ್ಬನ ತಲೆ ಮೇಲೆ 1,50,000 ರೂಪಾಯಿಗಳನ್ನ ಒಬ್ಬೊಬ್ಬ ಈ ದೇಶದ ಜನರ ಮೇಲೆ ತೆರಿಗೆ ಹಣವನ್ನ ಸಾಲವನ್ನ ಇಟ್ಟಿರ್ತಕ್ಕಂಥದ್ದು. ಈ ರೀತಿ ಯಾವುದೇ ಸರ್ಕಾರಗಳು ಬಂದರೂ ಕೂಡ ನಮ್ಮ ಮೇಲೆ ತೆರಿಗೆಗಳ ಮೇಲೆ ತೆರಿಗೆಗಳು ಹಾಕಿ ಇನ್ನೊಂದು ಇನ್ನೊಂದು ಮತ್ತೊಂದು GST EST ಅನ್ಕೊಂಡು ಹಾಕಿ ನಮ್ಮನ್ನೆಲ್ಲರೂ ಕೂಡ ಬಡವರನ್ನ ಬಡವರನ್ನಾಗಿ ಇಟ್ಟಿರ್ತಾರೆ, ಶ್ರೀಮಂತರು ಶ್ರೀಮಂತರಾಗಿ ಹೋಗ್ತಾ ಇರ್ತಾರೆ. ಹಾಗಾಗಿ ಇಂತಹ ಪರಿಸ್ಥಿತಿಗಳಿದ್ದಾಗ ಸಾಮಾನ್ಯ ಪ್ರಜೆಗಳಾದಂಥವ್ರು ನಾವು ಇವತ್ತಿನ ಯುವ ಪೀಳಿಗೆ ಮೇಲೆ, ನಮ್ಮ ಸುರೇಶ್ ಅಂತ ಯುವಕರ ಮೇಲೆ ಬಹಳ ಒಂದು ಜವಾಬ್ದಾರಿ ಇದೆ. ಸಮಾಜದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಬಡವರ ದಮನಿತರ ಬದುಕನ್ನು ಹಸನಾಗಿಸೋದಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಮತ್ತೆ ಸಂಘಟನೆ ಮಾಡಿದ ತಕ್ಷಣ ಯಾರ ಮೇಲೆ ದೌರ್ಜನ್ಯ ಮಾಡ್ಬೇಕು ಅಥವಾ ಇನ್ಯಾರಿಗೋ ರೌಡಿಸಮ್ ಮಾಡ್ಬೇಕು, ಗೂಂಡಾಯಿಸಮ್ ಮಾಡಕ್ಕಲ್ಲ. ಇಲ್ಲಿ ಒಂದು ಸಿದ್ಧಾಂತವನ್ನ ಇಟ್ಕೊಂಡು ನಾವು ಸಮಾಜದ ಏಳ್ಗೆಯನ್ನು ಬಯಸುವಂತವರು, ಈ ನಾಡಿನ ನೆಲ, ಜಲ, ಭಾಷೆ, ಸಂಸ್ಕೃತಿಗೆ ಅನ್ಯಾಯವಾದಾಗ ನಾವು ಬೀದಿಗಿಳಿದು ಕಾನೂನಾತ್ಮಕವಾದಂತ ಚಳವಳಿಗಳನ್ನ ಮಾಡ್ತಕ್ಕಂಥ ಒಂದು ರೂಢಿಯನ್ನ ಬೆಳೆಸ್ಕೋಬೇಕಾಗಿದೆ. ಹಾಗಾಗಿ ನೀವೆಲ್ಲರೂ ಕೂಡ ಕನ್ನಡ ಜಾಗೃತಿ ವೇದಿಕೆಯಲ್ಲಿ ಮುಂದಿನ ದಿನಗಳಲ್ಲಿ ಈ ಒಂದು ಪ್ರಯತ್ನವನ್ನ ನಿಮ್ಮ ಗಡಿ ಭಾಗದ ಸರ್ಕಾರಿ ಶಾಲೆಗಳನ್ನ ದಯಮಾಡಿ, ನಾನೀಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷ ಹೇಳಿದ್ದೇನೆ, ಈ ಗಡಿ ಭಾಗದ ಕೋಲಾರ ಜಿಲ್ಲೆ ಎಲ್ಲ ಗಡಿ ಭಾಗದ ಕನ್ನಡ ಶಾಲೆಗಳನ್ನ ನೋಡಿ ಅದರ ಅವ್ಯವಸ್ಥೆಗಳ ಒಂದು ಪಟ್ಟಿ ಮಾಡಿ ಅದು ಸರ್ಕಾರಕ್ಕೆ ಒಂದು ಗಮನಕ್ಕೆ ತಂದು ಆ ಸರ್ಕಾರದ ಶಾಲೆಗಳನ್ನ, ಸರ್ಕಾರಿ ಶಾಲೆಗಳನ್ನ ಉನ್ನತೀಕರಣ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡೋಣ. ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು ಬಡವರ ಮಕ್ಕಳು, ದಲಿತರ ಮಕ್ಕಳು, ಎಲ್ಲಾ ಜಾತಿಯ ದಲಿತರ ಮಕ್ಕಳು, ಎಲ್ಲಾ ಜಾತಿಯ ಬಡವರ ಮಕ್ಕಳು ಓದುವಂಥದ್ದು. ಹಾಗಾಗಿ ಆ ಶಾಲೆಗಳನ್ನ ಸರಿಪಡಿಸಕ್ಕ ಮತ್ತು ಉನ್ನತೀಕರಣ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ಮನುಷ್ಯ ಎಷ್ಟು ದಿನ ಬದುಕಿದ್ದಾನೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಮುಖ್ಯ ಅಲ್ಲ. ಅವನು ಈ ಸಮಾಜಕ್ಕೆ ಏನ್ ಕೊಟ್ಟಿದ್ದಾನೆ, ಏನ್ ಕೊಡುಗೆ ಕೊಟ್ಟಿದ್ದಾನೆ ಅನ್ನೋದು ಬಹಳ ಮುಖ್ಯ. ಸೊ ನಾವು ನಮ್ಮ ನಂತರವೂ ಕೂಡ ಅಲ್ಲಿ ಏನೋ ನಮ್ಮ ಪಳೆಯುಳಿಕೆ, ಒಂದು ಅಭಿವೃದ್ಧಿಯ ಪಳೆಯುಳಿಕೆ ಅಲ್ಲಿ ಉಳಿಸ್ಬಿಟ್ಟು ಹೋಗ್ಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಮುಂದೆ ಕನ್ನಡ ಜಾಗೃತಿ ವೇದಿಕೆ ಕಳೆದ 2024 ಸೆಪ್ಟೆಂಬರ್ 19ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಬಹುದೊಡ್ಡ ಚಳವಳಿಯನ್ನ ಮಾಡಿದ್ವಿ. ಇವತ್ತು ಬಡವರಿಗಂತೂ ಸರ್ಕಾರಿ ಉದ್ಯೋಗ ಸಿಗೋದಿಲ್ಲ. ಆ ಸರ್ಕಾರಿ ಉದ್ಯೋಗ ಕೇಳ್ಕೊಂಡ್ರೆ ಅದರಲ್ಲೂ ಜಾತಿ ನೋಡ್ತಾರೆ, ಅದರಲ್ಲೂ ಪಕ್ಷ ನೋಡ್ತಾರೆ, ಅದರಲ್ಲೂ ಧರ್ಮ ನೋಡ್ತಾರೆ. ಹಾಗೆ ನಾವು ಸರ್ಕಾರಿ ಉದ್ಯೋಗ ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ, ಅದು ಮರೀಚಿಕೆಯಾಗಿ ಉಳ್ಕೊಳ್ಳುತ್ತೆ. ಅದಕ್ಕಾಗಿ ಸುಮಾರು ಫ್ರೀಡಂ ಪಾರ್ಕ್ ಅಲ್ಲಿ ಸುಮಾರು 2000 ಜನ ಸೇರಿ ಒಂದು ದೊಡ್ಡ ಚಳವಳಿಯನ್ನು ಮಾಡಿದ್ವಿ. ಆವತ್ತು ನಮ್ಮ ಚಳವಳಿ ಉದ್ದೇಶ ಏನಂತ ಹೇಳಿದ್ರೆ, ಖಾಸಗಿ ಕ್ಷೇತ್ರದ ಎಲ್ಲ ಉದ್ಯಮಗಳಲ್ಲಿ ಸ್ಥಳೀಯರಿಗೆ ಉದ್ಯೋಗ ಮೀಸಲಾತಿ ಕೊಡಬೇಕು ಅಂತೇಳಿ ಒಂದು ಹೋರಾಟವನ್ನ ಮಾಡಿದ್ವಿ. ಅದನ್ನ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವೊಂದು ನಿಯೋಗ ಹೋಗಿ, ಹೋರಾಟದ ನಿಯೋಗ ಹೋಗಿ ಅಲ್ಲಿ ಅವ್ರಿಗೆ ಒಂದು ಮನವಿಯನ್ನ ಕೊಟ್ವಿ. ಖಾಸಗಿ ವಲಯದ ಎಲ್ಲ ಉದ್ಯಮಗಳಲ್ಲಿ ಕನ್ನಡಿಗರಿಗೆ ಮತ್ತು ಸ್ಥಳೀಯರಿಗೆ ಉದ್ಯೋಗ ಮೀಸಲಾತಿ ಕೊಡಬೇಕು. ಯಾಕಂದ್ರೆ ಇಂದಿರಾ ಗಾಂಧಿ ಅವರು ಉಳುವವನೇ ಭೂಮಿ ಒಡೆಯ ಅಂತೇಳಿ ಆದೇಶವನ್ನ ತಂದಾಗ ಇಡೀ ದೇಶ ಪೂರ್ತಿ ಅವ್ರ ಫೋಟೋನ ಇಟ್ಕೊಂಡು ಮನೇಲಿ ಪೂಜೆ ಮಾಡಿದ್ರು. ನೀವು ಪ್ರತಿ ಮನೆಗೂ ಉದ್ಯೋಗ ಕೊಟ್ರೆ ನಿಮ್ಮ ಫೋಟೋವನ್ನು ಇಡೀ ರಾಜ್ಯದ ಜನ ಇಟ್ಕೋತಾರೆ, ದಯಮಾಡಿ ಇದೊಂದು ಮಾಡಿ ಅಂತೇಳಿ ಅವ್ರ ಹತ್ರ ಪರಿಪರಿಯಾಗಿ ಬೇಡ್ಕೊಂಡ್ವಿ. ಖಂಡಿತವಾಗ್ಲೂ ಮಾಡ್ತೀವಿ, ಆಸೆ ಇದೆ. ಇದಕ್ಕೆ ಕಾನೂನಾತ್ಮಕವಾದಂತ ತೊಡಕುಗಳಿದೆ, ಅದನ್ನ ಅಡ್ವೊಕೇಟ್ ಜನರಲ್ ಅವ್ರ ಹತ್ರ ಮಾತನಾಡಿ ಅದನ್ನು ಕೂಡ ಸರಿಪಡಿಸ್ತೀವಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಅದು ಹೇಳಿಕೆಯಾಗಿ ಉಳ್ಕೊಂಡಿದೆ. ಹಾಗಂತೇಳಿ ನಾವು ಸುಮ್ಮನೆ ಇರೋದಿಲ್ಲ. ಮುಂದಿನ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಅಲ್ಲಿ ಮತ್ತೊಮ್ಮೆ ಅದರ ಹೋರಾಟವನ್ನು ಮತ್ತೆ ತೆಗೆದುಕೊಳ್ತಾ ಇದೀವಿ. ರಾಜ್ಯ ಮಟ್ಟದಲ್ಲಿ ಅದನ್ನ ಸಂಘಟನೆ ಮಾಡಿ ಮತ್ತೆ ಸಾವಿರಾರು ಸಂಖ್ಯೆಯಲ್ಲಿ ಉದ್ಯೋಗ ಮೀಸಲಾತಿ ಹೋರಾಟವನ್ನು, ಖಾಸಗಿ ಉದ್ಯೋಗದ ಮೀಸಲಾತಿ ಹೋರಾಟವನ್ನ ಮತ್ತೆ ಮಾಡ್ತಿದ್ದೀವಿ. ಅದಕ್ಕೆ ಕೋಲಾರ ಜಿಲ್ಲೆಯಿಂದ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಹೋರಾಟವನ್ನು ಯಶಸ್ಸು ಮಾಡಬೇಕು ಆ ಒಂದು ಸಂದರ್ಭ ಬಂದಾಗ ಅಂತೇಳಿ ಹೇಳ್ತಾ, ನಿಮ್ಮ ಈ ಒಂದು ಕಚೇರಿ ಉದ್ಘಾಟನೆ ಇನ್ನೇನು ಕೆಲವು ಕ್ಷಣಗಳಲ್ಲಿ ಆಗುತ್ತೆ. ಆ ಒಂದು ಕಚೇರಿಯ ಒಂದು ಉದ್ದೇಶ ಚೆನ್ನಾಗಿರ್ಬೇಕು, ನೊಂದು ಬಂದವರಿಗೆ ನ್ಯಾಯ ಕೊಡ್ತಕ್ಕಂಥ ಕಚೇರಿ ಆಗ್ಬೇಕು ಅಂತೇಳಿ ಹೇಳ್ತಾ, ಕನ್ನಡಕ್ಕೆ ಧಕ್ಕೆ ಬಂದಾಗ, ಕನ್ನಡಿಗರಿಗೆ ಧಕ್ಕೆ ಬಂದಾಗ ಯಾವತ್ತೂ ಕೂಡ ಸುಮ್ಮನೆ ಇರದೆ ಇಲ್ಲಿ ಎಲ್ಲ ಕನ್ನಡ, Telugu, ತಮಿಳು ಎಲ್ಲರೂ ಕೂಡ ಅಣ್ಣ ತಮ್ಮಂದ್ರೆ ಎಲ್ಲರೂ ಒಗ್ಗೂಡಿಸ್ಕೊಂಡು ಒಟ್ಟಾಗಿ ಕೆಲಸವನ್ನು ಮಾಡೋದಕ್ಕೆ ನೀವೆಲ್ಲರೂ ಕೂಡ ಸಂಕಲ್ಪ ತೊಡಬೇಕು ಅಂತೇಳಿ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಬಯಸ್.
ತಾಯಿ ಭುವನೇಶ್ವರಿಗೆ. ಯಾಕೋ ನಮ್ಮ ಹೆಣ್ಮಕ್ಳು ತುಂಬಾ ನೀರಸ ಆಗ್ಬಿಟ್ಟಿದ್ದಾರೆ. ನಮಗೂ ಗೊತ್ತಾಗತ್ತೆ ಇವತ್ತು ಬಾಡೂಟ ರೆಡಿ ಇರ್ತದೆ. ಸ್ವಲ್ಪ ನಮ್ಮ ಕನ್ನಡ ತಾಯಿಗೆ ಒಂದ್ಸಲ ಜೋರಾದ ಜೈಕಾರವನ್ನು ಹಾಕ್ತಾ ನಮ್ಮ ಜಿಲ್ಲಾಧ್ಯಕ್ಷರು ಮಂಜುನಾಥ್ ಸರ್ ಗೊತ್ತಾಗಬೇಕು, KGF taluk ಅಧ್ಯಕ್ಷರಿಗೆ ಗೊತ್ತಾಗಬೇಕು, ಕರ್ನಾಟಕದ ಅಧ್ಯಕ್ಷರಿಗೆ. KGF ತಾಲೂಕಲ್ಲಿ ತಮಿಳ್ ಇರ್ಲಿ, ಕನ್ನಡ ಇರ್ಲಿ, Telugu ಇರ್ಲಿ, ನಾವೆಲ್ಲ ಭುವನೇಶ್ವರಿ ತಾಯಿ ಕನ್ನಡಾಂಬೆನ ಪೂಜಿಸೋದ್ರ ಮುಖಾಂತರ ತಾಯಿಯನ್ನ ಅತಿ ಎತ್ತರಕ್ಕೆ ತಗೊಂಡೋಗಂತ ಜವಾಬ್ದಾರಿ ನಮ್ಮ ಮೇಲೆ ಐತೆ ಅಂತ ತಿಳ್ಕೊಳ್ಳೋಣ. ನನ್ನ ತಾಯಿ ಅಂದ್ರೆ ಎಲ್ಲರೂ ಸೇರಿ ಜೋರಾಗಿ ಜೈಕಾರ ಹಾಕೋಣವಾ, ಬಾಡೋಟಕ್ಕೆ ಹೋಗೋಣವಾ?
ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ
ಜಯವಾಗಲಿ.
ವೇದಿಕೆ ಮೇಲೆ ಆಸರಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ಹೋರಾಟದ ಕಣ್ಮಣಿಯಾಗಿರ್ತಕ್ಕಂಥ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಮಂಜುನಾಥ್ ದೇವರವರೇ ಹಾಗೂ Chandrashekhar ಅವರೇ, Ramesh Gowda ರವರೇ, ಶ್ರೀನಾಥ್ ನಾಸ್ತಿಕ್ರವರೇ, ಎಂ Krishnamurthy ರವರೇ, ಶ್ರೀನಿವಾಸ್ ರವರೇ, ಪ್ರತಾಪ್ ರವರೇ, ಶಬರೀಶ್ ರವರೇ, ನಮ್ಮ ಇಲ್ಲಿ ಝಾನ್ಸಿ ರಾಣಿ ಕಿತ್ತೂರು ರಾಮ್ ಚೆನ್ನಮ್ಮಿ ಆಗಿರ್ತಕ್ಕಂತಹ Pramila ರವಿ ಅವರೇ ಮತ್ತು ನಮ್ಮ ಮಾಧ್ಯಮ ಮಿತ್ರರಂತಹ ಹರಿಚಿನ್ ಅವರೇ, ಪ್ರಶಾಂತ್ ಅವರೇ, ನಮ್ಮ KKTV ಅವರೇ, ನಮ್ಮ ಎಲ್ಲ ಹಿರಿಯ ಮುಖಂಡರೇ ಹಾಗೂ ಹಿಂದೆ ಇರ್ತಕ್ಕಂಥ ನಮ್ಮ ಶ್ರೇಯಾಭಿಲಾಷಿಗಳೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ನಮ್ಮ ಕನ್ನಡ ಭಾಷೆಯ ಇಷ್ಟಪಟ್ಟು ಬಂದಿರತಕ್ಕಂಥ ನನ್ನ ಮಾತೆಂದರೆ, ಇವತ್ತು KGF ತಾಲೂಕಲ್ಲಿ ಬಹುಶಃ ನಮ್ಮ ರಾಜ್ಯಾಧ್ಯಕ್ಷರಿಗೆ ಗೊತ್ತಿರ್ತದೆ ನಮ್ಮ KGF ತಾಲೂಕಿನ ಬಗ್ಗೆ. KGF ತಾಲೂಕಲ್ಲಿ ನೀವೆಲ್ಲ ನೋಡ್ಬೇಕಾದ್ರೆ ಇಲ್ಲಿ ಕೂತಿರ್ತಕ್ಕಂಥವ್ರು ಇರ್ಬೋದು, ಈ ಕಡೆ ಕೂತಿರ್ತಕ್ಕಂಥದ್ದು ಇರ್ಬೋದು, ಯಾರೇ ಇರ್ಬೋದು, ಹುಟ್ಟುತ್ತಾ ಯಾರು ಕನ್ನಡಿಗರಲ್ಲ. ಹುಟ್ಟಬೇಕಾದ್ರೇನೆ ಅಥವಾ ನಮ್ಮ ಸ್ವಂತ ಮಾತೃಭಾಷೆ ಆಗಿರ್ತಕ್ಕಂಥದ್ದು ಕನ್ನಡ ಅಲ್ಲ. ಆದ್ರೆ KGF ತಾಲೂಕಿನವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತಮಿಳು ತೆಲುಗನ್ನ ಅವಲಂಬನೆ ಆಗಿರ್ತಕ್ಕಂಥ ಒಂದು ತಾಲೂಕು. ಬಹುಶಃ ನಾನು ಹೆಮ್ಮೆಯಿಂದ ಹೇಳ್ತೀನಿ, KGF taluk Kannada Tamil ಇದ್ರೂ ಸಹ ಯಾವ್ದಾದ್ರೂ ತಾಲೂಕಲ್ಲಿ ನಮ್ಮ ಕನ್ನಡಾಂಬೆ ಭುವನೇಶ್ವರಿಗೆ ಗೌರವನ ಕೊಡೋದಂದ್ರೆ ಅದು ಮೊದಲನೇದು KGF ಅಂತೇಳಿ ನಮ್ಮ ಅಧ್ಯಕ್ಷರಿಗೆ ನಾನು ಹೇಳ್ತಾ ಇದ್ದೀನಿ. ಈ ಮಾತು ಯಾಕೆ ಹೇಳ್ತೀನಿ ಅಂತಂದ್ರೆ, ಮಾತೃಭಾಷೆ ಇರ್ತಕ್ಕಂಥ ಕನ್ನಡವನ್ನ ಪ್ರೀತಿಸದೆ ನಾವು ಯಾವುದೋ ಭಾಷೆ ಆದ್ರೂ ಸಹ ನಮ್ಮ ಕನ್ನಡಾಂಬೆಯನ್ನ ನಾವು ಗೌರವಿಸ್ತೀವಿ ಅನ್ನೋದಕ್ಕೆ KGF ಅನ್ನೋದು ಒಂದು ದೊಡ್ಡ ಉದಾಹರಣೆ ಅನ್ನೋದನ್ನ ನಮ್ಮ KGF ತಾಲೂಕಿನ ಜನರೇಷನ್ ಹಿಂದಿನಿಂತಿರ್ತಕ್ಕಂಥವ್ರು ಈಗಿರ್ತಕ್ಕಂಥವ್ರು ಅದನ್ನ ಸಾಬೀತುಪಡಿಸಿದ್ದಾರೆ. ಇವತ್ತು ನಮ್ಮ ಸುರೇಶ್ ಅವರ ಹೆಗಲ ಮೇಲೆ ನಮ್ಮ ಅಧ್ಯಕ್ಷ ಹೇಳ್ತಂದ್ರೆ ಬಹಳ ದೊಡ್ಡ ಜವಾಬ್ದಾರಿ ಐತೆ. ಇಲ್ಲಿ ಕನ್ನಡ ಭಾಷೆಯನ್ನು ಕಟ್ಟೋದಕ್ಕಿಂತ ಇಲ್ಲಿರ್ತಕ್ಕಂಥ ಜನರ ಸಮಸ್ಯೆಗಳನ್ನ ತುಂಬಾ ವೇಗಗತಿಯಲ್ಲಿ ನಮ್ಮ ಝಾನ್ಸಿ ರಾಣಿ ಮೇಡಮ್ ಅವರು ಪರಿಹಾರ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ತಾಯಿ ಕನ್ನಡಾಂಬೆಯ ಕಂಪನ್ನ ಕೂಡ ಮನೆ ಮನೆಗುನ್ನ ಅದನ್ನ ಸೇರಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಸುರೇಶ್ ಅವರ ಹೆಗಲಿಗೆ ಹೊರಿಸಿದ್ದಾರೆ. ನಾನು ಮತ್ತು ನನ್ನ ಪದಾಧಿಕಾರಿಗಳು, RK foundation ಪದಾಧಿಕಾರಿಗಳು ನಿಮಗೆ ಸದಾ ನಿಮ್ ಜೊತೆ ಇರ್ತೀರಿ, ಬೆನ್ನೆಲುಬಾಗಿರ್ತೀರಿ. ನಿಮಗೆ ಭಗವಂತ ಅತಿ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ಎಷ್ಟೋ ಜನ ನನ್ನ ತಾಯಂದಿದ್ದಾರೆ.
ಇದು ಭಾಷಣ ರಾಜಕೀಯಕ್ಕೆ ಹೋಗ್ಬಾರ್ದು. ಇದು ನಮ್ಮ ಕನ್ನಡ ಜಾಗೃತಿ ವೇದಿಕೆಯಿಂದ ಇರತಕ್ಕಂಥ ಕನ್ನಡ ತಾಯಂದಿರು ಪ್ರತಿಯಲ್ಲೂ ನೀವು ಕೂಲಿ ಕೆಲ್ಸಕ್ಕೆ ಹೋಗಿ, ಗಾರ್ಮೆಂಟ್ಸ್ ಹೋಗಿ, ಎಲ್ಲೇ ಹೋಗ್ಲಿ, ಎಲ್ಲಿ ಹೋದ್ರೂ ಸಹ ಕನ್ನಡದಲ್ಲಿ ಮಾತಾಡ್ತಾ ಆ ಕನ್ನಡ ತಾಯಿಯ ಪ್ರೀತಿಯನ್ನ ಸದಾ ನಮ್ಮ ಮಕ್ಕಳಿಗೆ ಹಂಚ್ಕೊಳ್ಳೋದ್ರ ಮೂಲಕ ಕನ್ನಡ ಪ್ರೀತಿಯನ್ನ, ಕನ್ನಡ ಪ್ರೇಮವನ್ನ ನಾವಿರೋರೆಲ್ಲರೂ ಹಂಚ್ಕೊಳ್ಳೋಣ ಅಂತ ನಾನು ನಿಮ್ಮಲ್ಲೆಲ್ಲರೂ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಮ್ಮ RK foundation ಅಥವಾ ಇಲ್ಲಿರ್ತಕ್ಕಂಥ ಎಲ್ಲರೂ ನಮ್ಮ ಸುರೇಶ್ ಸರ್ ಜೊತೆ ಇರ್ತೀರಿ. ಮತ್ತೊಬ್ರು ಬುದ್ಧಿಜೀವಿಗಳಾದಂಥ ನಾಸ್ತಿಕ್ ಅವ್ರು ಬಂದಿದ್ದಾರೆ. ಅವರು ಬಹಳಷ್ಟು ಒಂದು ವಿಷಯದಲ್ಲಿ ಕನ್ನಡಕ್ಕೆ ಅವರ ಒಂದು ಕೊಡುಗೆ ಜಾಸ್ತಿ. ನಮ್ಮ ದೀಪು ಸರ್ ಇದ್ದಾರೆ. ದೀಪು ಸರ್ ಅವರು ಅಷ್ಟೇ ಬಹಳಷ್ಟು ಕೊಡುಗೆ ಜಾಸ್ತಿ ನಮ್ಮ ಕನ್ನಡ ವಿಷಯಕ್ಕೆ ಬಂತಂದ್ರೆ. ನಾವೆಲ್ಲರೂ ಕನ್ನಡಿಗರು, ಈ ನೆಲ ಕನ್ನಡದ್ದು, ನಾವು ಬಾಳಿ ಉಸಿರಾಡ್ತಿರ್ತಕ್ಕಂಥದ್ದು ಕನ್ನಡದ್ದು. ನಾವು ಯಾವುದೇ ಭಾಷೆ ಇದ್ರೂ ಸಹ ನಾವು ಮೊದಲೇ ಆದತೆ ನಮ್ಮ ಮಾತೃ ತಾಯಿ ಕನ್ನಡ ಎಂಬ ಅನ್ನೋದನ್ನ ತಿಳಿಯೋಣ. ಇಲ್ಲಿ ಕರೆದು ನನ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಭುವನೇಶ್ವರಿ ತಾಯಿಗಳನ್ನ ಪಾದಗಳ ನಮಿಸುತ್ತಾ ನಮ್ಮ ಸುರೇಶ್ ಸರ್ ಅವ್ರಿಗೆ, ನಮ್ಮ ರಾಜ್ಯಾಧ್ಯಕ್ಷರಿಗೆ ನನ್ನ ಕೃತಜ್ಞತೆ ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ಅಣ್ಣವರು, ಹಾಗೆ ಮೋಹನ್ ಕೃಷ್ಣ ಅಣ್ಣವರು, ನನ್ನ ಸ್ನೇಹಿತ ರಮೇಶ್ ಗೌಡ್ರು ಹಾಗೂ ಎಲ್ಲ ಬಂಧುವರ್ಗದವರು. ಕನ್ನಡ ತಾಯಿ ಭುವನೇಶ್ವರಿ ಇವತ್ತು ಎಲ್ಲ ಕಡೆ ಎದ್ದು ಕಾಣ್ತಾ ಇದೆ. ಇಲ್ಲಿ ಯಾರು ನೋಡಿದ್ರು ಕನ್ನಡಾಂಬೆಗಳಂಗೆ ಕಾಣಿಸ್ತಾ ಇದೆ. ತುಂಬಾ ಖುಷಿ ಆಯ್ತು. ನನ್ನ ಪರಿಚಯ ಬಹಳಷ್ಟು ಜನಕ್ಕೆ ಆಲ್ರೆಡಿ ಇರುತ್ತೆ ಇಲ್ಲಿ. ಯಾಕಂತಂದ್ರೆ ನಾನು ಇಲ್ಲೇ ಸ್ಟೇಷನ್ ಮ್ಯಾನೇಜರ್ ಆಗಿದ್ದೆ ಮಾರಿಕುಪ್ಪಂ. ಇದರ ಹಿಂದಿನ 15 ವರ್ಷಗಳಿಂದ ನಾನು ಮಂಜುನಾಥ್ ಅಣ್ಣವ್ರ ಜೊತೆಲೇನೆ ಇದ್ದೀನಿ. ಅವರ ಹಲವಾರು ಕಾರ್ಯಕ್ರಮಗಳು, ಅವರ ಹೋರಾಟಗಳಲ್ಲಿ ನಾನು ಭಾಗವಹಿಸಿದ್ದೀನಿ. ಅವರ ಕೆಚ್ಚದೆ ಕನ್ನಡ ಹೋರಾಟ ನನಗೆ ಒಂದು ಇನ್ಸ್ಪಿರೇಷನ್ ಅಂತಾರಲ್ಲ ಹಾಗೆ. ಮೋಹನ್ ಕೃಷ್ಣ ಅಣ್ಣನ ಬಗ್ಗೆ ನನಗೆ ಮೊದಲನೇ ಗೊತ್ತು. ಅವರು ನಾನು ಜಾಸ್ತಿ ಮಾತಾಡದೆ ಹೋದ್ರು ಕೂಡ ಅವರ ಕೆಲಸ ಕಾರ್ಯಗಳ ಬಗ್ಗೆ ನನಗೆ ಬಹಳ ಹೆಮ್ಮೆ. ಅವರು ಯಾವಾಗಲೂ ಕೂಡ ಕೆಳವರ್ಗದ ಕಾರ್ಮಿಕರ ಹಿಂದೆ ಬೆನ್ನೆಲುಬಾಗಿ ನಿಂತಿರ್ತಾರೆ. ಅವರು ಈ ಕಾರ್ಯಕ್ರಮದಲ್ಲಿ ನಮ್ಮ ಕನ್ನಡದ ಜೊತೆ ಭಾಗಿಯಾಗಿದ್ದನ್ನು ಕಂಡು ನನಗೆ ಬಹಳ ಖುಷಿ ಆಯ್ತು. ಹಾಗೆ ಈ ಘಟಕದಲ್ಲಿ ನೋಡಿ, ಈಗ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಎಷ್ಟು ತಾಲೂಕುಗಳಿದೆ, ಈ ತಾಲೂಕುಗಳಲ್ಲಿ ನಮ್ಮ ಜಾಗೃತಿ ವೇದಿಕೆ ಈ ಒಂದು 40 ವರ್ಷದಿಂದ ಇದ್ರೂನು ಈ ಜಿಲ್ಲೆಯಲ್ಲಿ ಫಸ್ಟ್ ಕಚೇರಿ ನಮ್ಮ ಸುರೇಶ್ ಅವರು ಓಪನ್ ಮಾಡಿದ್ದು ಬಹಳ ಹೆಮ್ಮೆ ವಿಷಯ. ಏನ್ ಸರ್ ಗಡಿಭಾಗದಲ್ಲಿ ಕನ್ನಡ ಅಭಿಮಾನಿಗಳು ಇಲ್ವಾ ಅನ್ನೋದನ್ನ ಮೀರಿಸ್ಬಿಟ್ರು. ಅಂದ್ರೆ ಆ ಒಂದು ಇತಿಹಾಸನ ಸೃಷ್ಟಿ ಮಾಡಿದ್ರು. ಇವತ್ತಿನ ದಿನದಲ್ಲಿ ಒಂದು ಕನ್ನಡದ ಆಫೀಸು ಕೂಡ ಇಲ್ಲಿದೆ, ಕನ್ನಡ ಸಂಘದ ಆಫೀಸುಗಳಿದೆ, ಕನ್ನಡ ಭವನಗಳಿದೆ. ಆದ್ರೆ ಒಂದು ನಮ್ಮ ವೇದಿಕೆಯ ಆಫೀಸ್ ಅಂತ 40 ವರ್ಷದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಆ ಇತಿಹಾಸನ ಸೃಷ್ಟಿ ಮಾಡಿದ್ರು ಸುರೇಶ್ ಅವರು. ದೊಡ್ಡ ಚಪ್ಪಾಳಿ ಕೊಡಿ ನೀವು.
ಬಂಧುಗಳೇ, ನಾನು ಜಾಸ್ತಿ ಏನು ಮಾತಾಡಕ್ ಹೋಗಲ್ಲ. ಎಲ್ಲ ಆಲ್ರೆಡಿ ನಮ್ಮ ರಾಜ್ಯಾಧ್ಯಕ್ಷರು ಅವರವರ ಜವಾಬ್ದಾರಿಗಳನ್ನು ಹೇಳಿದ್ದಾರೆ. ನಾನು ಹೇಳೋದು ಏನಂದ್ರೆ, ನಾವು ಇರ್ತಕ್ಕಂಥ ಜಾಗದಲ್ಲೇ ನಾವು ಜಾಗೃತಿಯನ್ನು ಮೂಡಿಸ್ಬೇಕು. ಇದೇ ನಮ್ಮ ಜಾಗೃತಿ ವೇದಿಕೆಯ ಮೂಲ ಉದ್ದೇಶ. ಸಿರಿಗನ್ನಡಂ ಗೇಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಗಲ್ಲಿ ಗಲ್ಲಿಗೆ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ. ಕುವೆಂಪು ಅವರೊಂದು ಮಾತು ಹೇಳ್ತಾರೆ, ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೂ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು. ಕೈಲಾಸಂ ಕಂಡ ನಮಗೆ ಕೈಲಾಸ ಯಾಕೆ ಬೇಕು, ದಾಸರನ್ನು ಕಂಡ ನಮಗೆ ವೈಕುಂಠ ಯಾಕೆ ಬೇಕು, ಮುಂದಿನ ನನ್ನ ಜನ್ಮ ಬರ್ದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ. ಎಷ್ಟು ಚೆನ್ನಾಗಿ ಹೇಳಿದ್ರಲ್ವಾ? ಸೊ ಇದರ ಅರ್ಥ ನಾವು ಹಾಡಾಗಿ ಹೇಳ್ಬಾರ್ದು, ಗ್ರಹಿಸ್ಬೇಕು. ಉಸಿರಾಡೋದು ಕನ್ನಡ, ಗಾಳಿ ಕನ್ನಡ. ಇಂಥ ಒಳ್ಳೆ ಭಾಷೆಗೆ ಧಕ್ಕೆ ಅಂತ ಬಂದಾಗ ಎಲ್ಲೋ ಒಂದ್ ಜಾಗದಲ್ಲಿ ಸ್ವಲ್ಪ ಇಳಿಸೋದು ಸಾಗುತ್ತೆ. ಅದಾಗಕ್ ಬಿಡಬಾರ್ದು ಅಂತಕ್ಕಂಥದ್ದೇ ಮೂಲ ಉದ್ದೇಶ. ನಾವು ಗಡಿಭಾಗದಲ್ಲಿ ಇದೀವಿ, ಎಲ್ಲ ನಾವು ಎಲ್ಲಾ ಭಾಷಿಕರು ಜೊತೆಯಲ್ಲಿ ಇರ್ತೀವಿ, ಕೆಲಸ ಮಾಡ್ತೀವಿ. ಇಲ್ಲಿ ಯಾವುದೇ ದ್ವೇಷಾಭಿಮಾನ ಅಲ್ಲ, ಕನ್ನಡಾಭಿಮಾನ ಇರ್ಲಿ. ಯಾರು ಕನ್ನಡ ದ್ವೇಷಿಸ್ತಾರೋ ಅದನ್ನ ಆಪೋಸ್ ಮಾಡೋದೇ ಇಲ್ಲಿ ಮೂಲ ಉದ್ದೇಶ. ನನ್ನ ಒಂದು ಇನ್ಸಿಡೆಂಟ್ ನಿಮಗೆ ಗೊತ್ತಿರ್ಬೇಕಿಲ್ಲ, ಒಂದು ಬಿಸಾನತಂ ಸ್ಟೇಷನ್ ಇದೆಯಲ್ಲ, ಎಷ್ಟು ಜನಕ್ಕೆ ಗೊತ್ತು? ಬಿಸಾನತಂ ಒಂದು ರೈಲ್ವೆ ಸ್ಟೇಷನ್ ಇದೆ, ಮೋಹನ್ ಅಣ್ಣನಿಗೂ ಗೊತ್ತು. ಆ ಬಿಸಾನತಂ ರೈಲ್ವೆ ಸ್ಟೇಷನ್ ನೋಡಿ, ರೈಲ್ವೆ ಸ್ಟೇಷನ್ ಬಿಲ್ಡಿಂಗ್ ಇದೆಯಲ್ಲ, ಅರ್ಧ ಬಿಲ್ಡಿಂಗ್ ಇಂದ ಈ ಕಡೆ ಕರ್ನಾಟಕ. ಆ ಬಿಲ್ಡಿಂಗ್ ಬಿಟ್ಟು ಸ್ವಲ್ಪ ಮುಂದಕ್ಕೆ ಹೋದ್ರೆ ಕುಪ್ಪಂ ಕಡೆ ಹೋಗುತ್ತೆ, ಅದು ಆಂಧ್ರ. ಗೂಗಲ್ ಮ್ಯಾಪ್ ಅಲ್ಲಿ ನೋಡಿದ್ರೆ ನೀವು ಅದು ಆಂಧ್ರ ಬರುತ್ತೆ. ಬಟ್ ನಮ್ಮ ಬಾರ್ಡರ್ ಅಲ್ಲಿ ಸ್ಕೆಚ್ ಕಾಪಿ ತಗೊಂಡು ನೋಡಿದಾಗ ಅದು ಕರ್ನಾಟಕ ಬರುತ್ತೆ. 15 ವರ್ಷಗಳಿಂದ ಹೋರಾಟ, ಏನು ಅದು ಕನ್ನಡ ಬಿಸಾನತಂ ಕರ್ನಾಟಕ ಅಂತ, ಇಲ್ಲ ಅದು ಆಂಧ್ರ, ಅದು ಆಂಧ್ರ ಅಂತ. ಮೊನ್ನೆ ರೀಸೆಂಟ್ ಆಗಿ 1.5 ವರ್ಷದ ಹಿಂದಿನ ಹೋರಾಟ ತುಂಬಾ ಕಷ್ಟಪಟ್ಟು ಅದನ್ನ ಪಾರ್ಲಿಮೆಂಟ್ ವರ್ಗು ತಗೊಂಡು ಹೋಗ್ಬೇಕು. ಯಾಕಂದ್ರೆ ಹತ್ರದವ್ರು ಮುನ್ಸಾಮಣ್ಣವ್ರು ಇದ್ರು, ನಾನು ಸ್ವಲ್ಪ ಅವ್ರ ಹತ್ರ ಪರ್ಸನಲ್ ಆಗಿ ಮಾತಾಡಿದೆ, ಇಲ್ಲ ಅಣ್ಣ ಇದು 15 ವರ್ಷಗಳ ಹೋರಾಟ, ಬಟ್ ನಾವು ಕನ್ನಡಿಗರಾಗಿ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು, ಅದು ನನ್ನ ಕನ್ನಡ ಸ್ಟೇಷನ್, ಅದ್ರಲ್ಲಿ ಟಿಕೆಟ್ ಕನ್ನಡದಲ್ಲೇ ಬರ್ಬೇಕು. ನನ್ನ ಮಾತಿಗೆ ಅವ್ರು ಒತ್ತು ಕೊಟ್ರು. ಹೌದಾ ರಮೇಶ್ ಅವರ, ಅದೇನ್ ಬರ್ಕೊಡ್ರಪ್ಪ, ನಾನು ತಗೊಂಡೋಗಿ ಮಾತಾಡ್ತೀನಿ. ನಂಬ್ತಿರೋ ಬಿಡ್ತಿರೋ ಬಂಧುಗಳೇ, ಕೇವಲ 15 ದಿನದಲ್ಲಿ ಪಾರ್ಲಿಮೆಂಟ್ ಸೆಷನ್ ಅಲ್ಲಿ ಅಪ್ಲೋಡ್ ಮಾಡಿ ಇವತ್ತಿನ ಡೇಟ್ ಅಲ್ಲಿ ಬಿಸಾನತ್ತಮ್ಮ ಸ್ಟೇಷನ್ ಅಲ್ಲಿ ಕನ್ನಡದಲ್ಲಿ ಟಿಕೆಟ್ ಬರ್ತಾ ಇದೆ. ಹೋರಾಟ. ಇಷ್ಟಲ್ಲದೆ 7-8 ವರ್ಷಗಳಿಂದ ತುಂಬಾ ಕಷ್ಟಪಟ್ಟು, ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ನಾನು ರೈಲ್ವೆಯಲ್ಲಿ ಇದ್ಕೊಂಡು ಏನ್ ಮಾಡ್ತಿದೀವಿ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ತುಂಬಾ ಕಷ್ಟಪಟ್ಟು ಬರೀ ಹಿಂದಿ ಇಂಗ್ಲಿಷ್ ಅಲ್ಲೇ ಎಕ್ಸಾಮ್ ಬರೆಯೋರು ಇರ್ತಾರೆ. ಹಿಂದಿ ಅವರು ಉತ್ತರ ಭಾರತದವ್ರು ಬರ್ತಾರೆ, ಹಿಂದಿಯಲ್ಲಿ ಬರ್ದ್ಬಿಟ್ಟು ಹೋಗ್ಬಿಡ್ತಾರೆ, ಪಾಸ್ ಆಗ್ತಾರೆ. ಇಂಗ್ಲಿಷು ನಮ್ ಕಷ್ಟ ಕಷ್ಟ ಬರಲ್ಲ. ಹಾಗಿದ್ದ ನಮ್ಗೆ ಕನ್ನಡ ಭಾಷೆ ಎಕ್ಸಾಮ್ ಪೇಪರ್ ಅಲ್ಲಿ ಇಲ್ಲ, ಅಥವಾ ಕ್ವಶನ್ ಪೇಪರ್ ಕನ್ನಡದಲ್ಲಿ ಇಲ್ಲ ಅಂದ್ರೆ ಮತ್ತೆ ನಮ್ಮವ್ರಿಗೆ ಸೆಲೆಕ್ಟ್ ಆಗೋದು ಹೇಗೆ? ಇಲ್ಲೆಲ್ಲ ಒಂದ್ ಜಾಗದಲ್ಲಿ ಕನ್ನಡಿಗರಿಗೆ ಅನ್ಯಾಯ. ಮತ್ತೆ ಅವ್ರು ಹೋರಾಟ ಮಾಡಿದ್ದಕ್ಕೆ ಇವತ್ತಿನ ಡೇಟ್ ಅಲ್ಲಿ RRC RRB ಯಾವುದೇ ಎಕ್ಸಾಮ್ ಬರ್ಲಿ ಕನ್ನಡದಲ್ಲೂ ಕೂಡ ಕ್ವಶನ್ ಪೇಪರ್ ಬರುತ್ತೆ.
ಅಚೀವ್ಮೆಂಟ್. ಎಲ್ಲಿ ನಮಗೆ ತೊಂದರೆ ಆಗ್ತಾ ಇದೆ, ಎಲ್ಲಿ ನಮಗೆ ಅನ್ಯಾಯ ಆಗ್ತಾ ಇದೆ, ಅಲ್ಲಿ ಓಡಾಡೋದಕ್ಕೆ ನಮ್ಗೊಂದು ಸಂಘಟನೆ ಬೇಕು. ಅದೇ ಈ ವೇದಿಕೆ. ಎಲ್ಲಿ ನಮಗೆ ಅನ್ಯಾಯ ಆಗ್ತದೋ ಅದನ್ನ ಎದ್ದೇಳ್ಬೇಕು ನಾವು. ಭಾಷೆ ಒಂದನ್ನೇ ಸೀಮಿತವಾಗಿ ಇಟ್ಕೋಬಾರ್ದು. ಕಷ್ಟ ಅಂತ ಬಂದಾಗ ಇವತ್ತು ಇಂಥ ನಾಯಕರು ನಿಂತ್ಕೊಂಡು ನಿಮ್ ಮುಂದೆ ಓಡಾಡ್ತಾರೆ ಅಂದ್ರೆ ನಾವು ಅವ್ರು ಸಪೋರ್ಟ್ ಮಾಡ್ಬೇಕು. ಆವತ್ತಿನ ದಿನ ಅವ್ರು ಮುನ್ನುಗ್ತಾರೆ, ನಮ್ಮ ಸಮಸ್ಯೆ ತಾನಾಗೆ ಬಗೆಹರಿಯುತ್ತೆ. ಇದನ್ನ ಅವ್ರು ಮನ್ದಟ್ ಮಾಡಿದ್ರು. ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನಮ್ಮ ನಮ್ಮ ಜಾಗದಲ್ಲಿ ನಾವು ನಮ್ಮನ್ನ ನಾವು ಕಾಪಾಡ್ಕೊಂಡ್ಬಿಟ್ರೆ ನಮ್ಮತನನೇ ಕನ್ನಡ. ಅದನ್ನ ನಾವು ಉಳಿಸ್ಬೇಕು. ಮುಂದೆ ನಾವ್ ಎಲ್ಲೇ ಹೋದ್ರು ಕೂಡ ನೋಡಿ, ನಾವೀಗ ಬೇರೆ ಎಲ್ಲಾ ಕಡೆ ಹೋಗ್ತೀವಿ. ನಾನೊಂದ್ಸಾರಿ ಈ ರೈಲ್ವೆ ಹುದ್ದೆಗೆ ಬರೋಕ್ ಮೊದಲು ಮಿಲಿಟರಿಯಲ್ಲಿ ಇದ್ದೆ, ಕಮಾಂಡೋ ಆಗಿದ್ದೆ. ನನಗೆ ಎಲ್ಲೋ ಒಂದ್ ಜಾಗದಲ್ಲಿ ಅಂದ್ರೆ ಕಟುವ ಅಂತ ಬರುತ್ತೆ, ಅಲ್ಲಿ ವೈಷ್ಣವಿ ದೇವಿ ದೇವಸ್ಥಾನ ಇದೆ. ಅಲ್ಲಿ ಕೂಡ ನನಗೆ ಗರ್ಭಗುಡಿಯಲ್ಲಿ ಸೇವೆ ಮಾಡೋದಕ್ಕೆ ಒಂದು 6 ತಿಂಗಳ ಅವಕಾಶ ಸಿಕ್ತು. ಮಿಲಿಟರಿಯಲ್ಲಿ ಇದ್ದಾಗ ಅಲ್ಲಿನ ಭಕ್ತಾದಿಗಳನ್ನು ಕಂಟ್ರೋಲ್ ಮಾಡೋದಕ್ಕೆ ಬಹಳ ಖುಷಿ ಆಯ್ತು ನನಗೆ. ಆ ಒಂತ ತಾಯಿ ಹತ್ರ ಸೇವೆ ಮಾಡೋದಕ್ಕೆ ಒಬ್ಬ ಕನ್ನಡಿಗ ನನಗೆ ಹೆಮ್ಮೆ. ಅಲ್ಲಿ ಯಾವಾಗ ಕ್ಯೂವಲ್ಲೆಲ್ಲ ಬರ್ತಾ ಇರೋರು, ಅವರವರ ಭಾಷೆ ಮಾಡ್ಕೊಂಡು. ಯಾರು ಕನ್ನಡಿಗರು ಬರೋರು ಹತ್ತಿರದಲ್ಲಿ ನನ್ಗೆ ಬಹಳ ಖುಷಿ. ಅವರನ್ನ ನಾನು ಬೇರೆ ರೂಟಲ್ಲಿ ಕರ್ಕೊಂಡೋಗಿ ತುಂಬಾ ಬೇಗ ದರ್ಶನ ಮಾಡಿಸಿ ಕಳಿಸ್ಬಿಡ್ತಿದ್ದೆ. ಏಯ್ ಕನ್ನಡದವ್ರ ಕಣಯ್ಯ ಅನ್ನೋ ಒಂದು ಫೀಲ್ ಅವ್ರಿಗೂ ಬರೋದು, ನನ್ಗೂ ಬರೋದು. ಆ ಒಂದು ಏನೋ ಒಂಥರ ಆ ನಮ್ಮ ಭಾಷೆ ಆ ಸವಿ ಅವ್ರು ಮಾತಾಡ್ತದಾಗ ಅದನ್ನ ಉಣೋದೇ ಒಂಥರ ಖುಷಿ. ಹೊರಗಡೆ ಹೋದಾಗ ನೀವೆಲ್ಲಾದ್ರೂ ದಾರಿ ಕಾಣದಾಗ ನಿಮ್ಮವ್ರ ಕನ್ನಡ ಮಾತಾಡೋದು ನೋಡಿ ಆಗ ಅನ್ಸುತ್ತೆ ನಿಮ್ಗೆ ಅದು ಫೀಲ್. ಸೊ ಅಂತ ಒಂದು ಒಳ್ಳೆ ಭಾಷೆ ಜನ ನಮ್ದು. ಹಾಗಾಗಿ ಇಂಥ ಒಳ್ಳೆ ಹೆಜ್ಜೇನಿನ ಭಾಷೆಯಲ್ಲಿ ಬೆಳೆದು ನಾವು ಹೆಜ್ಜೇನಂತೆ ಬಳಸೋಣ. ನಮ್ಮ ನಮ್ಮ ಜಾಗದಲ್ಲಿ ನಾವು ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸೋಣ. ಬೇರೆ ಭಾಷಿಕರು ಬರ್ಲಿ ಇರ್ಲಿ ನಮ್ಗೆ ಬೇಡ, ಆ ಭಾಷಿಕರು ನಮ್ಮ ಕನ್ನಡಕ್ಕೆ ಧಕ್ಕೆ ತರದಂಗೆ ನೋಡ್ಕೊಳ್ಳೋಣ. ಮುಂದೆ ಈ ತರದ ಯುವಕರು, ನಮ್ಮ ಸುರೇಶ್ ಅಂತ ಯುವಕರು ಎಲ್ಲಾ ತಾಲೂಕಲ್ಲಿ ಬರ್ಬೇಕು. ಯಾಕಂದ್ರೆ ನಾನು ಆಕ್ಚುಲಿ ಹೇಳಿದ್ದೇನಂದ್ರೆ, ಇದು ರೀಸೆಂಟ್ ಆಗಿ ಆದಂತ ತಾಲೂಕು, ಇಲ್ಲಿ ಆಲ್ರೆಡಿ ಆಫೀಸ್ ಓಪನ್ ಆಯ್ತು. ಈಗ ನೋಡಿ ಮುಳುಬಾಗ್ಲು ಆ ಕಡೆ ನೋಡಿದ್ರೆ ಶ್ರೀನಿವಾಸಪುರ, ಇನ್ನು ಕೋಲಾರ ಇದೆ, ಮಾಲೂರು ಇದೆ, ಇನ್ನು ಆಫೀಸ್ ಓಪನ್ ಮಾಡ್ಲಿಲ್ಲ. ಅಲ್ಲೆಲ್ಲೋ ಸ್ವಲ್ಪ ನಮ್ಮ ಯುವಕರು ಮುಂದೆ ಬರ್ತಾ ಇಲ್ಲ ಅಂತ ನನಗನ್ಸುತ್ತೆ. ನಮ್ಮ ರಾಜ್ಯಾಧ್ಯಕ್ಷರು ನನ್ನ ಮನವಿ ಏನಂದ್ರೆ, ಸ್ಟ್ರಿಕ್ಟ್ ಆಗಿ ಒಂದ್ಸಾರಿ ಅವರಿಗೆ ವಾರ್ನ್ ಮಾಡಿ ಮುಂದೆ ನಮ್ಮ ಆಫೀಸ್ ಎಲ್ಲ ಕಡೆ ಓಪನ್ ಆಗ್ಲಿ, ಈ ಜಾಗೃತಿ ಎಲ್ಲರಲ್ಲೂ ಮೂಡ್ಲಿ. ಮುಂದೆ ಮುಂದೆ ದೊಡ್ಡ ದೊಡ್ಡ ಕಾರ್ಯಕ್ರಮ ಅವ್ರು ಓಡಾಟ ಮಾಡ್ತಾನೆ ಇದ್ದಾರೆ, ಅವ್ರು ಎಲ್ಲೂ ಬಿಡ್ಲೇ ಇಲ್ಲ. ಅವರು ಈ ನಮ್ಮ ತಮಿಳುನಾಡು ಬಾರ್ಡರ್ ಅಲ್ಲಂತೂ ಹೇಳ್ತಿರೋದು ಅತ್ತಿಬೆಲೆ ಆ ಕಡೆ ಬಹಳಷ್ಟು ಸಂಘಟನೆ ಹೋರಾಟಗಳನ್ನು ಮಾಡಿ ಅಚೀವ್ ಮಾಡಿದ್ದಾರೆ. ಅವ್ರ ಹೋರಾಟಕ್ಕೆ ನಾವು ಯಾವತ್ತೂ ಸದಾ ಜೊತೆಲಿ ಇರ್ತೀವಿ. ಮುಂದೆ ನಾವು ಕೂಡ ಈ ತರ ಸಂಘಟನೆಗಳು ಭಾಗವಹಿಸಿ ನಿಮ್ಮೆಲ್ಲರ ಸಹಕಾರದಿಂದ ಮುಂದೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ.
ತಾಲೂಕಿನಲ್ಲಿ ಹೇಳ್ಬೇಕಂತಂದ್ರೆ ಇಲ್ಲಿ ಕೂಡ ಕನ್ನಡ ಸಂಘಟನೆಗಳು ಇದ್ದಾವೆ. ಇಲ್ಲಿ ಕೂಡ ಕನ್ನಡ ಸಂಘದ ರಾಜ್ಯಾಧ್ಯಕ್ಷರು ಕೂಡ ಇದ್ದಾರೆ. ಆದ್ರೆ ಇವತ್ತು ಇಲ್ಲಿನ ನಾಯಕರನ್ನ ಬಿಟ್ಟು ನಮ್ಮ ಮಂಜುನಾಥ್ ದೇವ್ ಅವರು ಇಲ್ಲಿ ಬಂದು ಸಂಘಟನೆಯನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿನ ನಾಯಕರು ಕನ್ನಡದ ಬಗ್ಗೆ ಎಷ್ಟು ಮಾತ್ರ ಜಾಗೃತಿ ಮೂಡಿಸ್ತಾ ಇದ್ದಾರೆ ಅನ್ನೋದನ್ನ ನಾವು ಅರ್ಥಕೋಬೇಕಾಗತ್ತೆ. ಯಾಕಂತಂದ್ರೆ ಇಲ್ಲಿನ ನಾಯಕರಿಗೆ ಕೇವಲ ಏನು ಅವರ ವೈಯಕ್ತಿಕ ಅಭಿವೃದ್ಧಿ ಬಿಟ್ರೆ ಕನ್ನಡದ ಬಗ್ಗೆ ಕಾಳಜಿ ಅಷ್ಟಕ್ಕಷ್ಟೇ ಇದೆ ಅನ್ನೋದು ನನ್ನ ಅಭಿಪ್ರಾಯ. ಅದ್ರ ಜೊತೆಗೆ ಇವತ್ತು ಮುಖ್ಯವಾಗಿ ನಮ್ಮ ಜಿಲ್ಲೆಯ ಬಗ್ಗೆ ಮಾತಾಡ್ಬೇಕಂತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಇಂಡಸ್ಟ್ರಿಯಲ್ ಕಂಪನಿಗಳಿದೆ. ಈ ಕಂಪನಿಗಳಲ್ಲಿ ಉದಾಹರಣೆಗೆ ತಗೊಂಡ್ರೆ ನಮ್ಮ ನರಸಾಪುರದಲ್ಲಿ ಸಾವಿರಾರು ಜನ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಕರ್ನಾಟಕದವರು, ಅದರಲ್ಲಿ ವಿಶೇಷವಾಗಿ ಸ್ಥಳೀಯರು ತುಂಬಾ ಅಂದ್ರೆ ತೀರಾ ಅಂದ್ರೆ ತೀರಾ ಕಡಿಮೆ ಜನ ಇದ್ದಾರೆ. ಇದನ್ನೆಲ್ಲ ಕೂಡ ನಾವು ಕನ್ನಡ ಜಾಗೃತಿ ವೇದಿಕೆ ಮುಖಾಂತರ ಆಗಿರ್ಬೋದು ಅಥವಾ ಬೇರೆ ಕನ್ನಡ ಸಂಘಟನೆಗಳ ಮುಖಾಂತರ ಇದಕ್ಕೆ ಒಂದು ಕಡಿವಾಣ ಹಾಕುವಂತ ಒಂದು ಪರಿಸ್ಥಿತಿಯನ್ನ ನಾವು ತರಬೇಕಾಗಿದೆ. ಇಲ್ಲಿನ ಸ್ಥಳೀಯರಿಗೆ, ಕನ್ನಡಿಗರಿಗೆ ಮೊದಲ ಆದ್ಯತೆಯನ್ನ ನೀಡಬೇಕಂತ ಕೆಲಸ ನಾವು ಮಾಡಬೇಕಾಗಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇನ್ನೊಂದೇನಂತ ಮುಖ್ಯವಾಗಿ ನಮ್ಮ KGF ತಾಲೂಕಿನಲ್ಲಿ ಸ್ವತಂತ್ರ ಬಂದಾಗಲಿಂದಲೂ ಕೂಡ ಇಲ್ಲಿ ಹಲವಾರು ರಾಜ್ಯದ ಹಲವಾರು ಭಾಷಾವಾರು ಏರಿಯಾಗಳು ಇಲ್ಲಿ ನೆಲೆಗೊಂಡಿದೆ. ತೆಲುಗಿನವರು ಇರ್ಬೋದು, ಕನ್ನಡದವರು ಇರ್ಬೋದು, ಮಲಯಾಳಂ ಅವರು ಇರ್ಬೋದು, ತಮಿಳವರು ಇರ್ಬೋದು, ಉರ್ದು ಅವರು ಇರ್ಬೋದು, ಯಾವುದೇ ಭಾಷೆಯವರು ಇದ್ರೂ ಕೂಡ KGF taluk ಇದುವರೆಗೂ ಕೂಡ ಕನ್ನಡಕ್ಕೆ ಅವಮಾನ ಮಾಡಿರುವಂತ ವಿಚಾರ ಒಂದೇ ಒಂದಿಲ್ಲ. ಕನ್ನಡವನ್ನು ಇವತ್ತು ಕೂಡ ನಾವು ತಲೆ ಮೇಲೆ ಇಟ್ಕೊಂಡು ಮೆರೆದಿದ್ದೀವಿ, ಎಂದಿಗೂ ತಲೆ ಮೇಲೆ ಇಟ್ಕೊಂಡೇ ಮೆರಿತೀವಿ. ಯಾಕಂತಂದ್ರೆ ಕನ್ನಡ ನಮ್ಮ ತಾಯಿ ಮಾತೃಭಾಷೆ. ಮಾತೃಭಾಷೆ ಆಗಿರೋದ್ರಿಂದ ಇಲ್ಲಿ ಯಾವುದೇ ಜನ ಯಾವುದೇ ಭಾಷಿಗರಿದ್ರೂ ಕೂಡ ಯಾವತ್ತಿಗೂ ಕೂಡ ನಮ್ಮ ಉಸಿರು ಕನ್ನಡಕ್ಕಾಗಿ ಇರುತ್ತೆ ಅಂತ ಹೇಳೋದನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತು ಪಾರಂಡಹಳ್ಳಿಯಲ್ಲಿ ನಮ್ಮ ಸುರೇಶ್ ಅವರು ಈ ಕಚೇರಿಯನ್ನ ಉದ್ಘಾಟನೆ ಮಾಡುವ ಮುಖಾಂತರ ಇಡೀ ಪಾರಂಡಹಳ್ಳಿ ಪಂಚಾಯತಿಯನ್ನ ಇವತ್ತು ಕನ್ನಡಮಯವನ್ನಾಗಿ ಮಾಡಿರುವಂತ ನಮ್ಮ ಆತ್ಮೀಯ ಸಹೋದರರಾದಂತ ಸುರೇಶ್ ಅವರಿಗೆ ನಾನು ಅಪಾರವಾದಂತ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಇವತ್ತು ರಾಜ್ಯದಲ್ಲಿ ಸರ್ಕಾರಿ ಕನ್ನಡ ಶಾಲೆಗಳೇನಿದೆ ಇದು ತುಂಬಾ ಹಿಂದುಳಿತಾ ಇದೆ. ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲದೆ ಹಿಂದುಳಿದು ಇವತ್ತು ಸರ್ಕಾರಗಳು ಏನ್ ಮಾಡ್ತದೆ, ಶಾಲೆಗಳನ್ನು ಮುಚ್ಚುವಂತ ಹಂತಕ್ಕೆ ತಲುಪ್ತಾ ಇದೆ. ಇದಕ್ಕೆ ಕಾರಣ ಎಲ್ಲ ಕೂಡ ಏನಂತಂದ್ರೆ ಖಾಸಗಿ ಶಾಲೆಗಳಿಗೆ ಅನುಮತಿ ನೀಡುವಂಥದ್ದು. ಖಾಸಗಿ ಶಾಲೆಗಳು ಯಾವಾಗ ಹೆಚ್ಚಾಗ್ತಾ ಹೋಗುತ್ತೋ ಅಲ್ಲಿ ಕನ್ನಡ ಶಾಲೆಗಳು ಕಡಿಮೆ ಆಗ್ತಾ ಹೋಗ್ತಾ ಇದೆ. ಎಲ್ಲಿ ಕನ್ನಡ ಶಾಲೆಗಳು, ಸರ್ಕಾರಿ ಕನ್ನಡ ಶಾಲೆಗಳು ಕಡಿಮೆ ಆಗ್ತಾ ಹೋಗುತ್ತೋ ಅಲ್ಲಿ ಕನ್ನಡದ ಒಂದು ಅಭಿವೃದ್ಧಿ ಕೂಡ, ಕನ್ನಡ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂತಂದ್ರೆ ಖಾಸಗಿ ಶಾಲೆಗಳು ಕನ್ನಡದ ಮೇಲೆ ಅವರು ಒಂದು ಇದನ್ನ ಇಟ್ಕೊಂಡೆ, ಪ್ರೀತಿಯನ್ನ ಇಟ್ಕೊಂಡಿರೋದಲ್ಲ. ಅವರ ಟಾರ್ಗೆಟ್ ಅಲ್ಲಿ ಏನಿರುತ್ತಂದ್ರೆ ಅವರ ಶಾಲೆ ಅಭಿವೃದ್ಧಿ, ಅವರ ಶಾಲೆಯ ಒಂದು ಪರ್ಸೆಂಟೇಜ್, ಮತ್ತೆ ಮಕ್ಕಳಿಗೆ ಬರೀ ಇಂಗ್ಲಿಷ್ ಅಲ್ಲೇ ಪಾಠ ಮಾಡೋದ್ರಿಂದ ಇಲ್ಲಿ ಕನ್ನಡವನ್ನ ನಾವು ಅಭಿವೃದ್ಧಿ ಮಾಡೋದಕ್ಕಾಗಿರ್ಬೋದು, ಕನ್ನಡವನ್ನ ಕಲಿಸ್ಲಿಕ್ಕಾಗ್ಬೋದು, ಖಾಸಗಿ ಶಾಲೆಗಳಲ್ಲಿ ಕಷ್ಟ ಇದೆ.
ಕೇವಲ ನಾವು ಸರ್ಕಾರಿ ಶಾಲೆಗಳಲ್ಲಿ ಮಾತ್ರನೇ ಕನ್ನಡವನ್ನ ಕಲಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಇವತ್ತು. ಇವತ್ತು ನೀವು ಬೇಕಾದ್ರೆ ಯಾವುದೇ ರಾಜ್ಯಾಧ್ಯಕ್ಷರು ಯಾವುದೇ ಖಾಸಗಿ ಶಾಲೆಗೆ ಹೋಗಿ ನೋಡಿ, ಅಲ್ಲಿ ಕನ್ನಡ ಮಾತಾಡೋಂಥ ಮಕ್ಕಳೇ ಕಡಿಮೆ ಇರ್ತಾರೆ. ಮತ್ತೆ ಅವರಿಗೆ ಕನ್ನಡ ಸಬ್ಜೆಕ್ಟ್ ಅಂತ ಬಂದಾಗ ಇಂಗ್ಲಿಷ್ಗಿಂತ ಕಡಿಮೆ ಮಾರ್ಕ್ಸ್ ನ ತಗೊಂಡಿರ್ತಾರೆ ಮಕ್ಕಳಲ್ಲಿ, ನೀವು ನೋಡ್ಬೋದು. ಸೊ ಇದನ್ನ ನಾವು ಅಭಿವೃದ್ಧಿ ಪಡಿಸ್ಬೇಕಂದ್ರೆ ಕನ್ನಡ ಶಾಲೆಗಳಿಗೆ ನಾವು ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು. ನಮ್ಮ ಮಕ್ಕಳನ್ನ ಕನ್ನಡ ಶಾಲೆಗಳಿಗೆ ಸರ್ಕಾರಿ ಶಾಲೆಗೆ ಕಳಿಸುವ ಜೊತೆಗೆ ಸರ್ಕಾರಿ ಶಾಲೆಗಳನ್ನ ಉಳಿಸುವಂತ ಒಂದು ಕೆಲಸವನ್ನ ನಾವು ಮಾಡಬೇಕು. ಅದು ನಾವು ಜವಾಬ್ದಾರಿ ಕೂಡ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.